ನನ್ನ ಹತ್ರ ಒಂದು ಸಣ್ಣ ಫೋನಿದೆ ನಂಗೆ ಭಾಳ ಜನ ಕೇಳ್ತಾರೆ ಸರ್ ಇನ್ನೂ ಆ ಫೋನಲ್ಲೇ ಇದ್ದೀರಾ ಸರ್ ಅಂತ ನಿನಗೇನಾದ್ರೂ ಸಮಸ್ಯೆ ಆಗಿದ್ದರೆ ಬೇರೆ ತಗೋತೀನಿಪ್ಪ ಅಂತಂದೆ ಇಲ್ಲ ಸರ್ ನೀವು ಇಟ್ಕೊಳ್ಳಿ ಸರ್ ಅಂತಂತ ಭಾಳ ಸಂತೋಷ ಅಂತ ಏಕೆಂದರೆ ಅದರಲ್ಲಿ ಅದೇನೋ ಫೇಸ್ಬುಕ್ಕು ಅದೇನೋ ವಾಟ್ಸಪ್ಪು ಅದೇನೋ ಇನ್ಸ್ಟಾಗ್ರಾಮು ಆಮೇಲೆ ಅದೇನೋ ಯೂಟ್ಯೂಬು ಇದೆಲ್ಲ ಯಾವುದು ಬರೋಲ್ಲ ನನ್ನ ಆಪ್ತ ಗೆಳೆಯರು ಕೆಲವರು ಕೇಳ್ತಾರೆ ಮತ್ತು ಯಾಕೆ ಇಟ್ಕೊಂಡಿದ್ದೀಯಾ ಅಂತ ನನಗೆ ಅದ್ರಲ್ಲಿ ಎರಡು ಬಟನ್ ಗೊತ್ತಿದೆ ಒಂದು ಹಸ್ರದು ಇನ್ನೊಂದು ಕೆಂಪದು ಒತ್ತತೀನಿ ಅಷ್ಟೇ ನನಗೆ ಸಾಕದು ಒಂದು ಎಸ್ ಎಮ್ ಎಸ್ ಬರುತ್ತೆ ಅದರಲ್ಲಿ ಅದರಲ್ಲೂ ಓಕೆ ಎಸ್ ಥ್ಯಾಂಕ್ ಯು ಅಂತ ಅಂತಾಗ್ಬಿಟ್ಬಿಡ್ತೀನಿ ನಾನು ನಾನು ವಿಪರೀತ ಕಮ್ಯುನಿಕೇಷನ್ ಮಾಡಲ್ಲ ಇವರು ಹೇಳಿದ್ರು ಮೊಬೈಲು ಅಂತ ಮೊಬೈಲ್ ಹೆಂಗೆ ಗೊತ್ತಾ ನಿಮಗೆ ನಮ್ಮ ಮನೆಯಲ್ಲಿರೋ ಚಾಕು ಇತ್ತಂಗೆ ಈ ಚಾಕುನ ನೀವು ತರಕಾರಿ ಕತ್ತರಿಸಕ್ಕೂ ಬಳಸ್ಕೋಬೋದು ಬೇಜಾರಾದಾಗ ಕೈಯನ್ನು ಕತ್ತರಿಸ್ಕೋಬೋದು ಮೊಬೈಲು ಅಷ್ಟೇ ಬಹಳ ಅದ್ಭುತವಾದ ಜ್ಞಾನವನ್ನು ನೀವು ಅದರಿಂದ ಸಂಪಾದನೆ ಮಾಡಬಹುದು ಮತ್ತು ಸ್ವಲ್ಪ ಯಾಮಾರಿದ್ರೆ ಅದರಿಂದ ಹಾಳಾಗಿ ಹದಗೆಟ್ಟು ಹೊಟ್ಟೋಗ್ಬಿಡ್ಬೋದು ಏನು ಬೇಕಾರು ಆಗ್ಬೋದು ಸೊ ಮತ್ತೆ ಆಯ್ಕೆ ಯಾರ ಹತ್ರ ಇದೆ ಈಗ ಒಳ್ಳೆಯವರ ಕೆಟ್ಟವರಾಗಕ್ಕೆ ಯಾರ ಹತ್ರ ಇದೆ ಏನ್ ಎಲ್ಲ ಸೈಲೆಂಟಾಗಿ ಕೂತಿದ್ದೀರಿ ಯಾರ ಹತ್ರ ಇದೆ ನಿಮ್ಮ ಹತ್ರನಾ ನಮ್ಮ ಹತ್ರನಾ ಅದೇ ಕರೆಕ್ಟ್ ಒಂದ್ಸರಿ ಎಲ್ಲ ಮೊಬೈಲ್ ತಕೊಂಡು ನೋಡ್ಕೊಂಬಿಡಿ ಅಲ್ಲ ಕರೆಕ್ಟ್ ಆಗಿದೆಯಾ ಅಂತ ಹಾಗಾಗಿ ಮಾಧ್ಯಮ ಅಂದ ತಕ್ಷಣ ಟಿ ವಿಗಳು ನಾವು ಟಿ ವಿನಲ್ಲಿ ಏನೇನಾದ್ರು ಹಾಕಿದ್ರು ಅವ್ರು ಹೇಳ್ದಂಗೆ ನಮ್ಮನ್ನು ಕೇಳಕ್ ಜನ ಇದ್ದಾರೆ ಕೇಳ್ತಾರೆ ಇದನ್ನ ಯಾಕೆ ಹಾಕಿದೆ ಅಥವಾ ಕೇಸ್ ಹಾಕ್ತಾರೆ ಇವತ್ತಿರೋ ಸೋಷಿಯಲ್ ಮೀಡಿಯಾ ಮಾಧ್ಯಮ ಹೊಸ್ದಾಗಿ ಏನು ಬಂದಿದೆ ನಮ್ಮನ್ನು ಕೇಳೋರು ಯಾರೂ ಇಲ್ಲದೆ ಇರೋ ಪರಿಸ್ಥಿತಿ ಬಂದು ಕೂತಿದೆ ಹಂಗಾಗಿ ಆಗಿರಬಹುದು ಈ ಮಾಧ್ಯಮದ ಈ ರೀತಿಯ ಸಮಾಜ ಮಾಧ್ಯಮ ಅಂದರೆ ಏನು ಈ ಮಾಧ್ಯಮ ಎಲ್ಲಿಂದ ಸಮಾಜದಿಂದ ಸಮಾಜ ಏನಾಗಿದೆ ಸಮಾಜನು ಬಹಳ ಸ್ವಾರ್ಥಿ ಇವತ್ತು ಇವತ್ತು ಸಮಾಜ ಜನೋಪಯೋಗಿ ಸಮಾಜ ಅಲ್ಲ ಸ್ವಾರ್ಥದ ಸಮಾಜ ಒಬ್ಬ ಒಬ್ಬ ದುಡ್ಡು ಮಾಡೋ ವ್ಯಕ್ತಿ ನನ್ನ ಒಂದ್ಸರಿ ಬಂದಾಗ ನಾನು ಕೇಳಿದೆ ಎಷ್ಟು ಮಾಡಬೇಕು ಅಂತ ಆಸೆ ಇದೆ ನಿನಗೆ ಜೀವನದಲ್ಲಿ ಸುಮಾರಾಗಿ ಮಾಡಬೇಕು ಅಂತ ಆಸೆ ಇದೆ ಅಂತ ಅಲ್ಲ ಸುಮಾರು ಅಂದ್ರೆ ಒಂದು ಐಡಿಯಾ ಕೊಡು ಅಂತಂದು ಇಲ್ಲ ಉತ್ತರ ಇಲ್ಲ ಒಂದು ಐದು ಸಾವಿರ ಮಾಡಿದ್ರೆ ಸಾಕ ಅಂದೆ ಐದು ಸಾವಿರ ಏನು ರೂಪಾಯಲ್ಲ ಐದು ಸಾವಿರ ಕೋಟಿ ಯಾಕೆ ಯಾರು ಎಲ್ಲ ಗಾಬರಿ ಆಗೋದ್ರ ಮಾಡಿದ್ರೆ ಸಾಕ ಅಂತ ಕೇಳಿದೆ ಸಾಕಾಗ್ಬೋದು ಅಂತಂದ್ರು ಮಾಡ್ತೀರಿ ಅದು ಇಟ್ಕೊಂಡು ಒಂದು ಅಂದರೆ ಇಟ್ಕೊಂಡು ಏನು ಮಾಡ್ತೀರಿ ನಾಳೆ ಏನು ತಿನ್ನಕ್ಕಾಗಲ್ಲ ದಿನ ಬೆಳಗ್ಗೆ ಹೊಸ ಶರ್ಟ್ ಹಾಕ್ಕೊಂಡ್ರು ವರ್ಷಕ್ಕೆ ನೂರ ಅರವತ್ತೈದು ಶರ್ಟ್ ಹಬ್ಬ ಹಬ್ಬಬ್ಬ ಅಂದ್ರೆ ಐದು ಸಾವಿರ ರೂಪಾಯಿ ಬ್ರ್ಯಾಂಡೆಡ್ ಶರ್ಟ್ ಆದರೂ ನನ್ನ ಹತ್ರ ಐದು ಸಾವಿರ ಕೋಟಿ ಇದೆ ಅನ್ನೋ ಕಾರಣಕ್ಕೆ ಐದು ಸಾವಿರ ಕೋಟಿ ವ್ಯಾಲ್ಯೂದು ಕಾರಿಲ್ಲ ಕಾರ್ ಹಬ್ಬ ಹಬ್ಬ ಅಂದರೆ ಹೈಯೆಸ್ಟ್ ಕಾರ್ ವ್ಯಾಲ್ಯೂ ಹದಿನೈದು ಕೋಟಿನೋ ಇಪ್ಪತ್ತು ಕೋಟಿನೋ ಅದ್ರ ಮೇಲೆ ಇಲ್ಲ ನಿಮ್ಮ ಹತ್ರ ದುಡ್ಡು ಇರ್ಬೋದು ಬಟ್ ಕಾರ್ ಇಲ್ಲ ಬಲಿ ಹೋಟ್ಲಿಗೆ ಹೋಗೋಣ ಅಂದರೆ ಎಷ್ಟೇ ದುಡ್ಡು ಇರಲಿ ಆ ಹೋಟ್ಲಲ್ಲಿ ಹೈಯೆಸ್ಟ್ ರೂಮ್ ಅಂದರೆ ಮೂರು ಲಕ್ಷನೋ ಎರಡು ಲಕ್ಷನೋ ಭಾಳ ದೊಡ್ಡ ಹೋಟ್ಲು ಅಂತಂದ್ರೂ ವಿಮಾನಕ್ಕೆ ಹೋದ್ರೆ ಅದು ಯಾವುದೋ ಬಿಸ್ನೆಸ್ ಕ್ಲಾಸೋ ಅದೇನು ಎಕ್ಸಿಕ್ಯೂಟಿವ್ ಕ್ಲಾಸೋ ಯಾವುದೋ ಒಂದು ಕ್ಲಾಸು ಅದಾದಮೇಲೆ ಕ್ಲಾಸ್ ಇಲ್ಲ ಹತ್ರ ಐದು ಸಾವಿರ ಕೋಟಿ ಅಂತ ಹೇಳ್ಬಿಟ್ಟು ಅವ್ನು ಪೈಲಟ್ ಏನು ಕರ್ಕೊಂಡೋಗ ತೊಡೆ ಮೇಲೆ ಕೂರಿಸ್ಕೊಳ್ಳೋಲ್ಲ ಅವನೇನು ಕೂರಿಸ್ಕೊಳ್ಳೋಲ್ಲ ಏನು ಮಾಡ್ತೀಯ ದುಡ್ಡನ್ನ ಅಂದೆ ಐ ನಿಮ್ಗೆ ಅವಲ್ಲ ಅರ್ಥವಾಗಲ್ಲ ಅಂದ ಭಾಳ ಕರೆಕ್ಟು ಅಂದೆ ಭಾಳ ಕರೆಕ್ಟು ಸ್ವಾರ್ಥಕ್ಕೆ ಬಂದಾಗ ನಾನು ಯಾಕೆ ಕೆಲವು ಕೆಲಸಗಳನ್ನ ಮಾಡ್ತಿದ್ದೀನಿ ಅನ್ನೋ ಅರಿವೇ ಇರಲ್ಲ ಅರಿವೇ ಇರಲ್ಲ ಅದು ಯಾಕೆ ನಮ್ಮ ರೈತಾಪಿ ಜನನ ನಾವು ಮುಗ್ದು ಅಂತ ಬಣ್ಣಿಸ್ತೀವಿ ಅಲ್ಲಲ್ಲಿ ಅಲ್ಲಲ್ಲಿ ಕತೆಗಳಲ್ಲಿ ಕವನಗಳಲ್ಲಿ ಹಾಡುಗಳಲ್ಲಿ ಮತ್ತೊಂದರಲ್ಲಿ ಮಗದೊಂದರಲ್ಲಿ ಯಾಕೆ ಬಣ್ಣಿಸ್ತೀವಿ ನಮ್ಮ ರೈತಾಪಿ ಜನರನ್ನು ಮುಗ್ದು ಮುಗ್ದುರು ಅಂದ್ರೆ ದುಡಿತದ ಆತುರದಲ್ಲಿ ಅವರಿಗೆ ಈ ಬೇರೆ ಸ್ವಾರ್ಥದ ಚಿಂತನೆಗಳು ಬರದೇ ಇಲ್ಲ ಅವ್ರಿಗೆ ಬರೋದೇ ಇಲ್ಲ ಅದು ಅದಕ್ಕೆ ಅವ್ರು ಹಂಗಿರ್ತಾರೆ ಹೋದ ತಕ್ಷಣ ಮಲ್ಕತ್ತಾರೆ ಸಂಜೆ ಹೊತ್ತಲ್ಲಿ ನೆಮ್ಮದಿ ಆಗತ್ತಲ್ಲ ಕಡೆಗೆ ನಮ್ಗೆ ಹಂಗಲ್ಲ ಮಾಡ್ತಾನೇ ಇರ್ತೀವಿ ಏನಕ್ಕೆ ಏನು ಗೊತ್ತಿಲ್ಲ ಈ ಸ್ವಾರ್ಥದ ಬದುಕಿದ್ದಾಗ ನೀವು ಸಮಾಜದಿಂದ ಬಂದ ಮಾಧ್ಯಮ ಪೇಪರ್ನವರೋ ಟಿ ವಿನವರೋ ಯಾರು ಹಾಕ್ಕೊಳ್ಳಿ ಅವರು ಎಲ್ಲರಿಗೂ ಒಳ್ಳೇದು ಮಾಡೋ ಥರ ಇರಬೇಕು ಅಂತ ನಿರೀಕ್ಷೆ ಹೆಂಗೆ ಮಾಡ್ತೀರಿ ಟಿ ವಿನವ್ರೇನು ಸ್ವಾರ್ಥಿಗಳಲ್ವೇನು ಅಥವಾ ಪೇಪರ್ನವ್ರೇನು ಸ್ವಾರ್ಥಿಗಳಾಗಲ್ವಾ ಹೇಗೆ ನಿರೀಕ್ಷೆ ಮಾಡ್ತೀರಿ ಅದನ್ನು ನೀವು ಇವತ್ತು ನಮ್ಮ ದೇಶಕ್ಕೆ ಭಾಳ ದೊಡ್ಡ ಸಮಸ್ಯೆ ಇರೋದು ಒಂದೇ ನಮ್ಮ ದೇಶ ಕೆಟ್ಟ ದೇಶ ಅಲ್ಲ ನಮ್ಮ ದೇಶಕ್ಕೇನು ಕೊರತೆ ಇಲ್ಲ ನಮ್ಮ ದೇಶದಲ್ಲಿರುವಂಥ ಒಳ್ಳೆ ಜನರಷ್ಟು ಇನ್ನೊಂದು ದೇಶದಲ್ಲಿ ಸಿಕ್ಕಲ್ಲ ನಾನು ತುಂಬ ದೇಶ ನೋಡ್ಬಿಟ್ಟಿದ್ದೀನಿ ಮತ್ತು ಕೆಲಸನೂ ಮಾಡಿದ್ದೀನಿ ಬೇರೆ ದೇಶದಲ್ಲಿ ನಾನು ನಾನು ನೋಡಿದ್ದೀನಿ ನಮ್ಮಲ್ಲಿ ತಲೆ ಓಡಿಸಿ ಕೆಲಸ ಮಾಡೋಕ್ಕೆ ಜನರ ಕೊರತೆಯೂ ಇಲ್ಲ ನಮ್ಮಲ್ಲಿ ಪ್ರಾಬ್ಲಮ್ ಆಗಿರೋದು ಏನು ಅಂದರೆ ನಾವೆಲ್ಲರೂ ನಮ್ಮನ್ನು ಬಿಟ್ಟು ನಾವು ಬೇರೆ ಚಿಂತೆ ಮಾಡ್ತಿಲ್ಲ ನಾವು ಯಾರೂ ಚಿಂತೆ ಮಾಡ್ತಿಲ್ಲ ಅದರ ಪರಿಣಾಮ ಸಮಾಜ ಸೋಷಿಯಲ್ ಮೀಡಿಯಾ ಎಲ್ಲ ಕಡೆ ಕಾಣುತ್ತೆ ಇವತ್ತು ಆ ಸೋಷಿಯಲ್ ಮೀಡಿಯಾನಲ್ಲಿ ಏನಪ್ಪಾ ಅಂತಂದರೆ ಅವನು ಎಷ್ಟು ಕೋತಿ ಥರ ಆಡಿದ್ರೆ ಹೈಯೆಸ್ಟ್ ಜನ ನೋಡ್ತಾರೆ ಅಂತ ಅವನು ಟ್ರೈ ಮಾಡ್ತಾನೆ ಲೆಕ್ಕಾಕರಿ ಅವನು ಹೈಯೆಷ್ಟು ಕೋತಿ ಥರ ಆಡ್ಬೇಕು ಅವನು ಕೆಟ್ಟು ಕೆಟ್ಟದ್ದು ನೀನು ಮಾಡಬೇಕು ಅವನು ಅದನ್ನು ನಾವು ನೋಡಬೇಕು ಒಂದು ಖ್ಯಾತ ಹೆಣ್ಣು ಮಗಳು ಫಿಲಂ ತಾರೆ ಆಕ್ಸಿಡೆಂಟಲ್ ಹೋಗ್ಬಿಟ್ಟಿದ್ದಾರೆ ಆಕೆಯ ಮನೆಯ ಸುತ್ತಲೂ ಆಕೆ ದಿನ ಜಗಳ ನಡೀತಿದೆ ಅದಕ್ಕೆ ಆಕೆಯ ಮನೆಯ ಸುತ್ತಲೂ ಸಂಸ್ಕಾರ ಆಕೆಗೆ ಇದು ನಿಧನ ಆದಮೇಲೆ ಆಗಿರೋ ಕಾರ್ಯಗಳೆಲ್ಲ ಸರಿಯಾಗಿ ಆಗಿಲ್ಲ ಅಂದ್ಬಿಟ್ಟು ಭೂತಾ ಪಿಚಾಚಿ ತಿರುಗ್ತಾ ಇದೆಯಂತೆ ಅದಕ್ಕೆ ಅವ್ರ ಮನೆಯಲ್ಲಿ ಜಗಳ ಆಗ್ತಿದೆಯಂತೆ ಅದಕ್ಕಿಂತ ಶಾಂತಿ ಆಗಬೇಕು ಅಂತ ಇದು ಒಂದು ಕತೆ ಟಿ ವಿನಲ್ಲಿ ಒಂದು ಅರ್ಧ ಗಂಟೆ ಕಾರ್ಯಕ್ರಮ ಚೆನ್ನಾಗಿ ಬಂದಿದೆ ಅವತ್ತಿನ ದಿನವೇ ನನ್ನಂತಹ ಮೂರ್ಖ ಇನ್ನೊಬ್ಬ ಇಲ್ಲ ನನ್ನ ಭ್ರಮೆ ನಾನು ಮಾತಾಡೋ ಟಿ ವಿಲಿ ಕೂತ್ರೆ ಜನ ಹಂಗೆ ಕುತ್ಕೊಂಡು ನೋಡ್ಬಿಡ್ತಾರೆ ಅಂತ ನನ್ನ ಭ್ರಮೆ ಯಾಕಂದರೆ ನನಗೆ ಹಂಗೆ ಹೇಳಿದ್ದಾರೆ ಸಾರ್ ಏನು ಸಾರ್ ಮಾತಾಡ್ತೀರಿ ಸಾರ್ ಏನು ಚೆನ್ನಾಗಿ ಹೇಳ್ತೀರಿ ಸರ್ ಏನು ಚೆನ್ನಾಗಿ ಲಾಸ್ಟಲ್ಲಿ ಹೇಳೋದೇನು ಗೊತ್ತಾ ಚೆನ್ನಾಗಿ ಬೈತೀರಿ ಬಿಡಿ ಸರ್ ಅಂತಾರೆ ನಾನೇನು ಅನ್ಕೊಂಡಿದ್ದೆ ಇಲ್ಲ ನಾನು ನೋಡ್ತಾರೆ ಅಂದ್ಕೊಂಡು ಈ ಕಾರ್ಯಕ್ರಮ ಆಗಿದ್ದ ನೆಕ್ಸ್ಟ್ ಕಾರ್ಯಕ್ರಮ ನಂದು ಎಸ್ ಎಲ್ ಸಿ ಮಕ್ಕಳು ನಾಳೆ ಎಕ್ಸಾಮ್ಗೆ ಹೋಗ್ತಾ ಇವೆ ಆ ಮಕ್ಕಳ ಜೊತೆ ಕೂತ್ಕೊಂಡು ಹೆಂಗೆ ನೀವು ಪ್ರೆಷರ್ಗೆ ಸಿಕ್ಕಾ ಕಳೆದ ಎಕ್ಸಾಮ್ ಬರೀಬೇಕು ಅಂತ ಆ ಮಕ್ಕಳ ಜೊತೆ ಪ್ರೋಗ್ರಾಮ್ ಪ್ರೋಗ್ರಾಮ್ ಮುಗಿಸಿ ಆಚೆ ಬಂದರೆ ನನ್ನ ಮೊಬೈಲ್ಗೆ ಒಂದು ನಾಲ್ಕು ಆರು ಮೆಸೇಜು ಭಾಳ ಚೆನ್ನಾಗಿತ್ತು ರಂಗನಾಥ್ ಅಂತ ನಾನೇನು ಅಂದ್ಕೋಬೇಕು ಚೆನ್ನಾಗಿದೆ ಅಂದ್ಕೋಬೇಕು ವಾರ ಕಳೆದ ಮೇಲೆ ನಮ್ಮ ವಿನಲ್ಲಿ ಯಾವ್ಯಾವ ಕಾರ್ಯಕ್ರಮ ಎಷ್ಟು ಜನ ನೋಡಿದ್ರು ಅನ್ನೋಕ್ಕೆ ರೇಟಿಂಗ್ ಅಂತ ಕೊಡ್ತಾರೆ ಅದನ್ನು ಬಂತದು ಅದು ಬಂದಾಗ ಎಷ್ಟೋ ಪಾಯಿಂಟ್ಸ್ ತರ ಕೊಡ್ತಾರೆ ನಾನು ನಿಮ್ಗೆ ಜನರ ಎಷ್ಟು ಜನ ನೋಡಿದ್ದಾರೆ ಕನ್ವರ್ಟ್ ಮಾಡಿ ಹೇಳ್ತೀನಿ ಅಷ್ಟೇ ಪರಿವರ್ತನೆ ಮಾಡಿ ನಮ್ದು ಎಸ್ ಎಲ್ ಸಿ ಕಾರ್ಯಕ್ರಮ ಸಾವಿರ ಜನ ನೋಡಿದ್ರೆ ಭೂತದ ಕಾರ್ಯಕ್ರಮನ ಹತ್ತು ಸಾವಿರ ಜನ ನೋಡಿದ್ರು ಎಲ್ಲಿಂದ ಬಂತಿದು ಸಮಾಜದಿಂದಾನೆ ಹಂಗಾಗಿ ಆಯ್ಕೆನ ನಾವು ಮಾಡ್ಕೋಬೇಕು ನನಗೇನು ಬೇಕು ಪುಕ್ಕಟ್ಟೆ ಸಣ್ಣ ಹಣಕಾಸು ಸಂಸ್ಥೆಯ ವ್ಯಕ್ತಿಗಳು ನಮ್ಮ ಊರಿಗೆ ಬಂದ್ಬಿಟ್ಟು ಮ್ಯೂಚ್ ಇದು ಮೈಕ್ರೋ ಫೈನಾನ್ಸಲ್ಲಿ ಸಾಲ ಕೊಡ್ತಿದ್ದಾನೆ ಅಂದ್ಬಿಟ್ಟು ನಾನು ಕಂಡು ಕಂಡು ಕಡೆಯೆಲ್ಲ ಬಗದು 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 ಜೋಬಳಿ ಹಾಕೊಂಡು ಕೂತ್ಬಿಟ್ಟು ಆಮೇಲೆ ಲಬ ಅಂತಂದ್ರೆ ಯಾವನ್ ಕೆಳಗೆ ಬರ್ತಾನೆ ಆಯ್ಕೆ ಯಾರ ಕೈಯಲ್ಲಿದೆ ನಿಮ್ಮ ಕೈಯಲ್ಲಿದೆ ನೀವು ತಗೋಬಾರ್ದು ನಿಮಗೆ ಶಕ್ತಿ ಇಲ್ಲದೆ ಇದ್ದಾಗ ಮುಟ್ಕೂಡ್ದು ಅದನ್ನು ಸಿಂಪಲ್ಲು ನಮ್ಮ ಅಪ್ಪ ಅಮ್ಮ ಹೇಳಿದಂಗೆ ಹಾಸಿಗೆ ಚಾಚಿದಷ್ಟು ಕಾಲು ಚಾಚು ಅಂತಂದಂಗೆ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಇದ್ದಂಗೆ ಚಾಚ್ಕೊಂಡು ಸುಮ್ಮನೆ ಇರಬೇಕು ತಗೊಂಡು ಒಯ್ಯೋಂತು ಯಾವಂತ ಕೇಳ್ತಾನೆ ಅದಕ್ಕೋಗಿ ನಾನು ಸಾಯ್ತೀನಿ ಹುಟ್ಟಿರೋದು ಸಾಯಕ್ಕೇನು ಯಾಕೆ ಸಾಯ್ಬೇಕು ನಾವು ಹುನಿ ಮುಖ್ಯಮಂತ್ರಿಗಳು ಅದಕ್ಕೆ ಕಾನೂನು ತರಬೇಕು ಅಂತಂದಾಗ ಅದ್ರ ಚರ್ಚೆಗಳು ನಡೀತಿದ್ದಾಗ ನಾನು ಮಾತು ಕೇಳಿದೆ ಅವ್ರನ್ನ ಕಾಸು ಕೊಟ್ಟು ಅವ್ನು ಕೊಡಲ್ಲ ಅಂತಂದು ಪ್ರೊಟೆಕ್ಟ್ ಮಾಡಕ್ಕೆ ಕಾನೂನು ಯಾಕೆ ಅಂತ ಯಾರಿದ್ರದ್ದು ಆಯ್ಕೆ ಮಾಡ್ಕೋಬೇಕೀಗ ನಾವು ನಾವೇನು ಮಾಡ್ತೀವಿ ಮಾಧ್ಯಮದಲ್ಲಿ ಮುಗ್ದ ರೈತನ ಆತ್ಮಹತ್ಯೆ ಮೈಕ್ರೋ ಮೈಕ್ರೋಫಿನಾನ್ಸ್ನವರ ಕಿರುಕೊಳಕ್ಕೆ ಆತ್ಮಹತ್ಯೆ ಅಂತಿ ಹಾಕಿ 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 ಬಹಳ ದಿನಕ್ಕೆ ಇನ್ನಷ್ಟು ಸಾಲ ತಗೊಳ್ಳಿ ಮಾಡಿಟ್ಬಿಡ್ತೀವಿ ಬೇಕಾದ್ರೆ ಹಾಗಾಗಿ ಮಾಧ್ಯಮಗಳು ಅಂದ ತಕ್ಷಣ ನಾವು ಮೇಲಿಂದ ಇಳಿದು ಬಂದಿಲ್ಲ ನಾವು ಹೇಳಿದ್ದೆಲ್ಲ ಸತ್ಯನೂ ಅಲ್ಲ ಅಥವಾ ನಾವು ಹೇಳೋದೆಲ್ಲ ಸುಳ್ಳು ಅಂತನೂ ಅಲ್ಲ ಅದು ಸತ್ಯ ಸತ್ಯಾನೋ ಸುಳ್ಳು ಅನ್ನೋ ಆಯ್ಕೆ ಮತ್ತೆ ಸ್ವಂತ ಬುದ್ಧಿ ನಮ್ಮ ಕೈಯಲ್ಲಿ ಇನ್ಯಾವನೋ ಹೇಳಿದ್ದನ್ನು ಕೇಳ್ಕೊಂಡು ಕುತ್ಕೊಳಕಲ್ಲ ಈಗ ಅವ್ರು ಹೇಳಿದ್ರಲ್ಲ ವಾಟ್ಸಪ್ ಅಲ್ಲಿ ಬಂದ ತಕ್ಷಣ ನಂಬ್ಕೋತಾರೆ ಅಂತ ಈಗ ಏನು ಬಿಡ ಈಗ ಸುಮ್ಮನೆ ನಾನು ಇಲ್ಲಿ ನಿಂತಿದ್ದೀನಿ ಅಲ್ಲ ಒಂದು ಎರಡು ನಿಮಿಷ ಸ್ವಲ್ಪ ಯಾಕೋ ಸುಸ್ತಾಗ್ತಿದೆ ಅಂತಂದ್ಬಿಟ್ಟು ಒಂಚೂರು ನೀರು ಕುಡಿದ್ಬಿಟ್ಟು ಅಲ್ಲೊಂದು ಕುರ್ಚಿಲಿ ಹೋಗ್ಬಿಟ್ಟು ಒಂದು ಎರಡು ನಿಮಿಷ ಸ್ವಲ್ಪ ಕೂತ್ಬಿಟ್ಟು ಬಂದೆ ಅಂತ ಇಟ್ಕೊಳ್ಳಿ ಮುಗೀತಂತೆ ರಂಗನಾಥ್ ಕತೆ ಮುಗೀತ ಹಂಗ ಅಂದ್ಬಿಟ್ಟು ಹಂಗ್ಬಿಟ್ಟು ಇನ್ಯಾವನು ಆಗ್ತಾನೆ ಅದನ್ನು ಊರಲ್ಲ ನಂಬಿಕೊಂಡು ನನಗೆ ಫೋನ್ ಮಾಡಿ ನನಗೆ ಹೋಗೋದು ಬೇಡ ಅನ್ಸಿದ್ರು ನೀನು ಹೋಗಪ್ಪ ಅನ್ನೋ ಸ್ಟೇಜಿಗೆ ತಂದಿಟ್ಬಿಡ್ತಾನೆ ನನ್ನನ್ನು ಇದು ನಮ್ಮ ಹಣೆಯ ಬರಹ ಈ ಪರಿಸ್ಥಿತಿಗೆ ಇವತ್ತು ಒಂದು ಮಾತನ್ನು ಹೇಳಿ ನಿಮಗೆ ನಾನು ನನ್ನ ಮಾಧ್ಯಮದ ವಿಚಾರ ಮುಗಿಸ್ತೀನಿ ನಾವೆಲ್ಲ ಕಷ್ಟಪಟ್ಟು ಮೇಲೆ ಬಂದಿದ್ದೀವಿ ನಮ್ಮ ನಮ್ಮ ಲೆವೆಲಲ್ಲಿ ನಾವು ಏನು ಬೇಕಾದ್ರೂ ಆಗಿರಲಿ ದುಡ್ಡಲ್ಲ ದುಡ್ಡು ಬಿಟ್ಟ ಹಾಳಾಗಲಿ ಅದು ದುಡ್ಡು ಒಂದೇ ಅಲ್ಲ ನಾನು ಮಾತಾಡೋದು ಜೀವನದಲ್ಲಿ ನಾವು ಮೇಲೆ ಬಂದಿದ್ದೀವಿ ತಂದೆ ಆಗೋ ತಾಯಿ ಆಗೋ ನಾವು ಕರ್ ನಾವು ನಾವು ಪಾಲಿಸ್ಬೇಕಾದಂಥ ಎಲ್ಲ ಕರ್ತವ್ಯಗಳನ್ನು ನಿಭಾಯಿಸಿರ್ತೀವಿ ತಾಯಿ ತಂದೆಯಾಗಿ ಮಕ್ಕಳಿಗೆ ಮದುವೆ ಮಾಡಿರ್ತೀವಿ ಇದು ಸಣ್ಣ ಪುಟ್ಟ ಆಸ್ತಿಗಳನ್ನು ಕಾಪಾಡಿಕೊಂಡಿರ್ತೀವಿ ಆ ಆಸ್ತಿಗಳನ್ನ ನಮ್ಮ ಮಕ್ಕಳಿಗೋ ಮೊಮ್ಮಕ್ಕಳಿಗೋ ಕೊಟ್ಟು ಹೋಗೋದಕ್ಕೆ ಸಹ ವ್ಯವಸ್ಥೆ ಮಾಡಿಟ್ಟಿರ್ತೀವಿ ನಮ್ಮ ಆರೋಗ್ಯ ಕಾಪಾಡ್ಕೊಂಡಿರ್ತೀವಿ ಅತ್ತೆ ಮಾವನ ಜೊತೆ ಚೆನ್ನಾಗಿದ್ರು ಅವ್ರನ್ನ ನೋಡ್ಕೊಂಡಿರ್ತೀವಿ ಎಲ್ಲ ಮಾಡಿರ್ತೀವಿ ನಮ್ಮ ಕರ್ತವ್ಯಗಳನ್ನು ಪೂರೈಸಿದೀವಿ ಇದಿಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ ವಿಚಾರದಲ್ಲಿ ಈ ವಾಟ್ಸಪ್ ಅಲ್ಲಿ ಬುರುಡೆ ಬಿಡೋ ಒಬ್ಬ ಗಿರಾಕಿ ನಿಮ್ಗೆ ಒಂದು ದಿನ ಬಂದು ಹೆಲ್ಪ್ ಮಾಡಿದಣ ಯಾರೋ ಒಬ್ಬರು ಕೈ ಎತ್ತಿಬಿಡಿ ನೋಡ್ಬಿಡ್ತೀನಿ ನಾನೀಗ ನಾವು ಕಷ್ಟಪಟ್ಟು ಬೆವರು ಸುರಿಸಿ ಐದು ಕೋಟಿ ದುಡ್ಡಾರು ಮಾಡಿರಲಿ ಇಪ್ಪತ್ತಾರು ಕೋಟಿ ದುಡ್ಡಾರು ಮಾಡಿರಲಿ ಐದು ಐದು ಲಕ್ಷ ರೂಪಾಯಿ ದುಡ್ಡಾರು ಮಾಡಿರಲಿ ನಾವು ಇಷ್ಟೆಲ್ಲಾ ಕಷ್ಟಪಟ್ಟು ದುಡಿದ್ ಮೇಲಕ್ಕೆ ಬಂದಿದ್ದೀವಲ್ಲ ನಮ್ಮ ಈ ಕಷ್ಟದಲ್ಲಿ ವಾಟ್ಸ್ಆಪ್ ಅಲ್ಲಿ ನಮಗೆ ನಮಗೆ ಅಡ್ವೈಸ್ ಮಾಡಿ ಪುಕ್ಕಟ್ಟೆ ಗಿರಾಕಿಗಳು ಹಾಕ್ತಾರಲ್ಲ ಯಾವನಾರು ಒಬ್ಬ ಬಂದು ಒಂದಿನ ನಮ್ಗೆ ಎಲ್ಪ್ ಮಾಡಿದಾನ ಇಲ್ಲ ಆದ್ರೆ ಅವನು ಹೇಳಿದ್ದನ್ನ ಕೇಳೋ ಅಂತಹ ಮೂರ್ಖರ ತರ ಆಡ್ತೀವಿ ನಾವು ನಾವು ಯಾಕ್ರಿ ನಮ್ಮ ಜೀವನದಲ್ಲಿ ನಮ್ಗೆ ಹೆಲ್ಪ್ ಮಾಡದೇ ಇದ್ದ ಅವ್ನ ಮಾತನ್ನ ಕೇಳಬೇಕು ಅನ್ನೋ ತೀರ್ಮಾನಕ್ಕೆ ನೀವು ಇನ್ನೂ ಬಂದಿಲ್ವಲ್ಲ ಅವನು ಯಾವನೋ ಥರ್ಡ್ ಪಾರ್ಟಿ ಹೇಳೋದನ್ನು ಏನಕ್ಕೆ ಕೇಳಬೇಕು ನಾವು ಅದಕ್ಕೆ ನಂದೊಂದು ನಿರ್ಧಾರ ಇದೆ ನಾನು ಅದಕ್ಕೆ ಇಟ್ಕೊಂಡಿಲ್ಲ ಆದ್ನೆಲ್ಲ ನನ್ನ ಜೀವನದಲ್ಲಿ ನನ್ನ ಕಷ್ಟ ಕಾಲಕ್ಕೆ ಯಾವನು ನನ್ನ ಜೊತೆ ಸಹಾಯಕ ಬಂದಿಲ್ಲವೋ ಅವನು ಹೇಳಿದ್ನೆಲ್ಲ ನಾನು ಕೇಳಲ್ಲ ಯಾರು ನನಗೆ ಬಂದಿದ್ದಾರೋ ಅದನ್ನು ಒಂದ್ಸರಿ ನೋಡ್ತಿ ಮಾಧ್ಯಮ ನಾವು ಅಂದ್ಕೊಂಡಂಗೆ ಇರಲ್ಲ ಮುಂದಕ್ಕೆ ಗೊತ್ತಿಲ್ಲ ಮೋಸ್ಟ್ಲಿ ಟಿ ವಿನೂ ಇರುತ್ತೋ ಇಲ್ವೋ ನಮ್ಗೆ ಗೊತ್ತಿಲ್ಲ ಹೆಂಗಿರುತ್ತೋ ಟಿ ವಿ ಇದ್ದರೂ ಯಾವ ರೂಪದಲ್ಲಿ ಇರುತ್ತೋ ಗೊತ್ತಿಲ್ಲ ಯಾಕಂದರೆ ಈಗಲೇ ಟಿ ವಿ ನೀವು ಮೊಬೈಲಲ್ಲಿ ನೋಡೋಕೆ ಶುರು ಮಾಡಿಬಿಟ್ಟಿದ್ದೀರಿ ನೆಕ್ಸ್ಟ್ ಮೋಸ್ಟ್ಲಿ ನನಗೇನು ಡೌಟ್ ಇದೆ ಅಂದರೆ ಕಣ್ಣಿಗೆ ಎಲ್ಲರಿಗೂ ಮಕ್ಕಳಾಗ್ತಿದ್ದಂಗೆ ಒಂದು ಲೆನ್ಸ್ ಗಿನ್ಸ್ ಹಾಕ್ಬಿಡ್ತಾರ ಅಂತ ನನಗೊಂದು ಡೌಟ್ ಇದೆ ಹಾಂ ಯಾಕೆ ಡೌಟಾ ನಿಮಗೆಲ್ಲರಿಗೂ ಹತ್ತರ ಮೋಸ್ಟ್ಲಿ ಈಗ ತಲೆಗೇನೆ ಒಂದು ಚಿಪ್ಪನ್ನು ಹಾಕೋಣ ಅಂತ ಟ್ರೈ ಮಾಡ್ತಿದ್ದಾರೆ ಅದು ಹಾಕಿಬಿಟ್ರೆ ಈ ಕೈಗೆ ಇಲ್ಲಿಗೊಂದು ಚಿಪ್ ಹಾಕ್ಬಿಡೋದು ಈಗ ನೀವು ಆಧಾರ್ ಕಾರ್ಡೆಲ್ಲ ಇಟ್ಕೊಂಡಿದ್ದೀರಲ್ವಾ ಅವನು ಮಾತಾಡ್ತಾರೆ ಆಧಾರ್ ಕಾರ್ಡ್ ತೋರಿಸು ಆಧಾರ್ ಕಾರ್ಡ್ ತೋರಿಸು ಅಂತಾನೆ ಅದಕ್ಕೆ ಯಾವು ಅಂತ ತೋರಿಸೋದು ಅದನ್ನು ಜೀವನದಲ್ಲಿ ಕೈ ಹಿಂಗೆ ಸರಿ ಅನ್ನೋದು ನೋಡ್ಕೊಳ್ಳಿ ಆಧಾರ್ ಕಾರ್ಡ್ ಅಂತ ಆಧಾರ್ ರೆಕಾರ್ಡ್ ಮಾಡ್ಕೊಳತ್ತೆ ಕೈಗೆ ಚಿಪ್ ಹಾಕೋದು ಹಿಂಗಾಗಿ ಏನೇನು ಬರುತ್ತೋ ಯಾವನೂ ಗೊತ್ತು ಫಹಿನಲ್ಲಿ ಮನುಷ್ಯರು ಅನ್ನಿಸ್ಕೊಳ್ಳೋಕ್ಕೆ ಯೋಗ್ಯತೆ ಇಲ್ಲದೆ ಇರೋಂತಹದ್ದು ಎಲ್ಲನೂ ನಮ್ಮ ಮೈ ಮೇಲೆ ಹಾಕ್ಬಿಡ್ತಾರೆ ಅನ್ಸುತ್ತೆ ಆದರೆ ನಮ್ಮನ್ನು ಕಾಪಾಡೋದು ಒಂದೇ ನೆನಪಿಟ್ಕೊಳ್ಳಿ ಮನುಷ್ಯನ ಬದಲಾಯಿಸೋಕ್ಕಾಗಲ್ಲ ಯಾಕಂದರೆ ಅವನ ಸಂಸ್ಕೃತಿಯನ್ನು ಮೆಷಿನ್ ಕಲಿಯಕ್ಕಾಗಲ್ಲ ಹಾಗಾಗಿ ನಮ್ಮ ಬುದ್ಧಿ ನಾವು ಕಂಟ್ರೋಲ್ ಇಟ್ಕೊಂಡ್ರೆ ಯಾವ ಮಾಧ್ಯಮನೂ ಏನೂ ಮಾಡೋಕ್ಕಾಗಲ್ಲ ಅವ್ರು ಹೇಳಿದ ಮಾಧ್ಯಮಾನು ಸೇರಿ ನಮ್ಮ ಟಿ ವಿನೂ ಸೇರಿ ನಾ ಹೇಳ್ತಿರೋದು ಸಾಕ ಇನ್ನಬೇಕು ಚೋರ ಕೂಗ್ರಪ್ಪ ಏನಾದ್ರು ಕರೆಕ್ಟಾಗಿ ಹ ಅಷ್ಟೆಲ್ಲ ಶುರುಲೇ ಒಗಳಿದ್ದೀನಿ ಒಳ್ಳೆಯವರು ಹೊತ್ತು ಕೂತಿದ್ದೀರಿ ಪಾಪ ಅಂತ ಅಷ್ಟಾರು ಕರ್ಣ ಬರ್ವ ನನ್ನ ಮೇಲೆ ಹ ನಿಜವಾಗ್ಲು ಹೇಳ್ತೀನಿ ಯಾರ ಕಾರ್ಯಕ್ರಮದಲ್ಲೂ ಈ ತರ ಕೂರಲ್ಲ ಈಗ ಅವ್ರದ್ದು ಸಂದೇಶ ಆಗೋವರೆಗೂ ನೀವು ಕೂತಿರ್ತೀರಿ ಅಂತ ನಂಗೆ ಗೊತ್ತಿದೆ ನಾನು ಅದನ್ನು ಮರ್ತಿಲ್ಲ ಯಾರ ಕಾರ್ಯಕ್ರಮದಲ್ಲೂ ಕೂರಲ್ಲ ಇವತ್ತಿನ ದಿನ ಬಹಳ ಕಷ್ಟ ಜನರನ್ನು ಕೂರಿಸ್ಕೊಳ್ಳೋದು ವಿಪರೀತ ಕಷ್ಟ ಅದರಲ್ಲಿ ನೀವು ಬಂದು ಕೂತಿದ್ದೀರಿ ಅಂತಂದ್ರೆ ಇಲ್ಲ ನೀವು ತುಂಬ ಒಳ್ಳೆಯವರು ಇಲ್ದಿದ್ರೆ ನೀವು ತುಂಬ ಪೆದ್ರು ಎರಡರಲ್ಲಿ ಒಂದು ಒಂದು ಗೊತ್ತಿಲ್ಲ ಮಾಧ್ಯಮಗಳು ಪಾತ್ರವನ್ನು ಪಾತ್ರವನ್ನು ನೀವು ನಿರ್ವಹಿಸೋದಕ್ಕೆ ನನಗೆ ಕೇಳ್ತಾ ಇದ್ರಿ ನಾನು ಮಾಧ್ಯಮವನ್ನು ನೋಡಿರೋ ದೃಷ್ಟಿಕೋನ ಹೀಗೆ ಹೇಳಿಬಿಟ್ಟು ಮುಗಿಸ್ತೀನಿ ಕೆಲವು ಉದ್ಯೋಗಗಳು ಮಗದೊಮ್ಮೆ ಹೇಳ್ತೀನಿ ಕೇಳಿಸ್ಕೊಳ್ಳಿ ಕೆಲವು ಉದ್ಯೋಗಗಳು ಅದು ಗುರುಸ್ಥಾನದಲ್ಲಿರುವವರಿರಬಹುದು ಇರಬಹುದು ನಮ್ಮ ನಾಳೋದಕ್ಕೆ ಅಂತ ಆಯ್ಕೆಯಾಗಿ ಹೋಗಿ ಅಧಿಕಾರವನ್ನು ಹಿಡ್ಕೊಂಡಿರುವಂತಹ ರಾಜಕಾರಣಿಗಳಿರಬಹುದು ಅಥವಾ ನಮ್ಮ ಮನಸ್ಸಿನ ಮೇಲೆ ತೀವ್ರವಾದ ಪರಿಣಾಮವನ್ನು ತಮ್ಮ ನಟನೆಗಳ ಮೂಲಕ ಮಾಡುವಂತಹ ಚಲನಚಿತ್ರದವರು ಇರಬಹುದು ಅಥವಾ ಮಾಧ್ಯಮ ಲೋಕದಲ್ಲಿರಬಹುದು ಅಥವಾ ಎಲ್ಲ ಅಧಿಕಾರವನ್ನು ಅವ್ರು ಕೇಳದಿದ್ದರೂ ಅವ್ರ ಕೈಗೆ ಕೊಡೋಂತಹ ಈ ಅಧಿಕಾರಿಗಳಿರಬಹುದು ಇವರೆಲ್ಲರಿಗೂ ಜೀವನದಲ್ಲಿ ಒಂದು ಗೊತ್ತಿರಬೇಕು ಇದು ಯಾವುದು ನನ್ನ ಆಸ್ತಿ ಅಲ್ಲ ಅಂತ ಇದೆಲ್ಲ ದೇವರು ನಿಶ್ಚಿತ ರೂಪದಲ್ಲಿ ಅದನ್ನು ಆಯ್ಕೆ ಮಾಡಿಕೊಟ್ಟಿರ್ತಾನೆ ನೂರ ಮೂವತ್ತು ಕೋಟಿ ಜನ ಇರುವಂತಹ ಭಾರತ ದೇಶದಲ್ಲಿ ಯಾಕೆ ಒಂದು ಇಪ್ಪತ್ತೈದು ಕೋಟಿ ಜನನ್ನ ಸ್ವಾಮೀಜಿ ಮಾಡಲಿಲ್ಲ ಯಾಕೊಂದು ಇಪ್ಪತ್ತೈದು ಕೋಟಿ ಜನನ್ನ ಆಫೀಸರ್ ಮಾಡಲಿಲ್ಲ ಐ ಪಿ ಎಸ್ ಕೆ ಎಸ್ ಐ ಎಸ್ ಯಾಕೊಂದು ಇಪ್ಪತ್ತೈದು ಕೋಟಿ ಜನನ ಪತ್ರಕರ್ತರು ಮಾಡಲಿಲ್ಲ ಯಾಕೊಂದು ಇಪ್ಪತ್ತೈದು ಕೋಟಿ ಜನ ನಾವು ಮಂತ್ರಿಗಳು ಮತ್ತು ರಾಜಕಾರಣಿ ಮಾಡಲಿಲ್ಲ ಎಲ್ಲ ಮಾಡ್ಬಿಟ್ಟಿದ್ರೆ ನೂರು ಮೂವತ್ತು ಕೋಟಿ ಜನನು ನೆಮ್ಮದಿಯಾಗಿರ್ಬೋದಿತ್ತಲ್ಲಪ್ಪ ದೇವರು ಪಕ್ಷಪಾತಿ ಅವನ ನಾವು ಪಕ್ಷಪಾತಿ ಅಲ್ಲ ಅಂತ ಅಂತನ್ಕೊಂಬಿಟ್ಟಿದೀವಿ ಬಟ್ ಅವನ ಪಕ್ಷಪಾತಿ ಅವನ ಪಕ್ಷಪಾತಿ ಅಲ್ಲದಿದ್ರೆ ನೂರು ಮೂವತ್ತು ಕೋಟಿ ಜನಕ್ಕೂ ಯಾಕಪ್ಪ ಅವನೊಂದು ಸಾವಿರ ಕೋಟಿ ಕೊಡ್ಲಿಲ್ಲ ಕೊಡ್ಬೇಕಿತ್ತು ತಾನೇ ಅವನು ಕೊಟ್ಟಿಲ್ಲ ಆದ್ರೆ ಮೇಲ್ನೋಟಕ್ಕೆ ಅವನು ಪಕ್ಷಪಾತಿ ಥರ ನನಗೆ ಕಾಣಿಸಿದ್ರು ಅವನು ಬಹಳ ಬುದ್ಧಿವಂತ ನಾನು ತುಂಬ ಬ್ಯುಸಿ ಇರ್ತೀನಿ ಎಲ್ಲರ ಕೆಲಸನೂ ನನ್ನ ಕೈಲಿ ಆಗತ್ತೋ ಇಲ್ವೋ ಗೊತ್ತಿಲ್ಲ ಆದರೆ ನನ್ನನ್ನು ನಂಬಿರೋರನ್ನ ಕೈ ಬಿಡೋಕ್ಕಾಗಲ್ಲ ಅಂತ ಹೇಳಿ ಈ ರಾಜಕಾರಣಿಗಳು ಗುರುಸ್ಥಾನದಲ್ಲಿರುವವರು ಅಧಿಕಾರಿಗಳು ಪತ್ರಕರ್ತರವ್ರಿಗೆ ಅಧಿಕಾರ ಕೊಟ್ಟು ಎಲ್ಲಾರನ್ನೂ ಮಾಡಿ ಅವರ ಏಜೆಂಟ್ ಅವನ ಏಜೆಂಟರಾಗಿ ನಮ್ಮನ್ನು ಆಯ್ಕೆ ಮಾಡಿದಾನೆ ಈ ಏಜೆಂಟ್ರ ಕೆಲಸ ಏನಪ್ಪಾ ಅಂತಂದ್ರೆ ಆ ಅಧಿಕಾರವನ್ನು ನನ್ನದು ಅಂತ ಅಂದ್ಕೊಳ್ಳೋ ಬದಲು ಅವನು ಕೊಟ್ಟಿರೋ ಅಧಿಕಾರ ಇದು ನನ್ನ ಕೈಲಾಗಿ ನಾಲ್ಕು ಜನಕ್ಕೆ ಸಹಾಯ ಮಾಡೋಣ ಸಾಕು ಅಂತ ಮಾಡಬೇಕಾದ ಮನೋಸ್ಥಿತಿಯನ್ನು ಅವನು ಬೆಳೆಸ್ಕೋಬೇಕು ಅನ್ನೋದು ಆ ದೇವರ ನಿರೀಕ್ಷೆ ಅದಕ್ಕೆ ನಾನು ಎಲ್ಲರ ಪ್ರಶ್ನೆ ಕೇಳ್ತೀನಿ ಈ ದೇಶದಲ್ಲಿ ಎರಡಕ್ಕೆ ಕಷ್ಟ ಬರಲ್ವಂತೆ ಏನು ಗೊತ್ತಾ ಒಂದು ಈ ಔಷಧಿ ಮಾರಾಟ ಮಾಡೋರಿಗೆ ಎಂದೆಂದಿಗೂ ಕಷ್ಟ ಬಂತೆ ಯಾಕಂದ್ರೆ ರೋಗ ಜನಗಳು ಹೋಗೋದೇ ಇಲ್ಲ ತಗೋತಾನೆ ಇರ್ತೀವಿ ಎರಡನೇದು ದೇವರಿಗೆ ತೊಂದರೆ ಬರಲ್ವಂತೆ ಎಲ್ಲ ಚೆನ್ನಾಗ್ ಆದ್ರೆ ಮನೇಲಿ ಪಕ್ಕದ ಮನೆಯವ್ರು ಬಂದು ಹೇಳ್ತಾರೆ ನೋಡ್ರಿ ಎಲ್ಲ ಚೆನ್ನಾಗಿ ಆಗ್ತಿದೆ ರೀ ಇತ್ತೀಚೆಗೆ ಯಾಕೋ ಅದಕ್ಕೆ ಒಂದು ಸತ್ಯನಾರಾಯಣ ಪೂಜೆ ಇಟ್ಕೊಂಡಿದೀನಿ ನಾಳೆ ಬನ್ರಿ ಅಂತಾರೆ ಇನ್ನೊಂದು ಹತ್ತು ಆರು ತಿಂಗಳು ಬಿಟ್ಕೊಂಡು ಬರ್ತಾ ಹೇಳ್ತಾರೆ ನೋಡ್ರಿ ಏನು ಮಾಡಿದ್ರು ಯಾವುದೂ ಸರಿ ಹೋಗ್ತಿಲ್ರಿ ಅದಕ್ಕೆ ಯಾರೋ ಹೇಳಿದ್ದಾರೆ ಒಂದು ಸತ್ಯನಾರಾಯಣ ಪೂಜೆ ಮಾಡಿ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ ಐದರವೇ ಮೇ ಈಸ್ ಬೆನಿಫಿಟೆಡ್ ಎರಡೂ ಕಡೆಯಿಂದ ದೇವರು ಬೆನಿಫಿಟೆಡ್ ಹಾಗಾಗಿ ಎಲ್ಲವನ್ನ ದೇವರ ಮೇಲೆ ಹಾಕುವ ನಾವು ಆ ದೇವರು ಕೊಟ್ಟಿರುವ ಅಧಿಕಾರವನ್ನು ವಾಪಸ್ ಜನಕ್ಕೆ ವಿನಿಯೋಗಿಸಬೇಕು ಎಂಬುದನ್ನು ಅರ್ಥ ಮಾಡ್ಕೊಳ್ಳದೆ ಇದ್ರೆ ನಾವು ಯಾವ ದೇವರು ಭಕ್ತರಾಗ್ತೀವಿ ಯಾವ ದೇವರು ಭಕ್ತರಾಗ್ತೀವಿ ನಾವು ನಾನು ನನ್ನ ಉದ್ಯೋಗದಲ್ಲಿ ಅದನ್ನೊಂದನ್ನೇ ತಿಳ್ಕೊಂಡು ಕೆಲಸ ಮಾಡ್ತಿದ್ದೀನಿ ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ತೀನಿ ನಾನು ಮಾಡಲ್ಲ ಅಂತ ಹೇಳಲ್ಲ ಮಾಡ್ತೀನಿ ಆದರೆ ಮಾಡಿದ ಮೇಲೆ ನನಗೆ ಸಾಕು ಅನ್ನಿಸಿದ ಮೇಲೆ ನಿಲ್ಲಿಸ್ತೀನಿ ನಂತರ ನನ್ನ ಕೈಲಿರೋ ಎಲ್ಲ ಶಕ್ತಿಯನ್ನು ನನ್ನ ಕೈಲಾಗಿದ್ದು ಎಷ್ಟು ಜನಕ್ಕೂ ಅಷ್ಟು ಜನಕ್ಕೆ ಇವತ್ತು ನೂರಾರು ಮಕ್ಕಳು ಓದ್ತೀವಿ ನಮ್ಮ ಟ್ರಸ್ಟಲ್ಲಿ ನನ್ಗೆ ಗೊತ್ತಿದೆ ಆದರೆ ಅವುಗಳನ್ನು ಓದಿಸ್ತೀವಿ ಅಥವಾ ನಮ್ಮ ಕೈಲಾಗಿದ್ದ ಕೆಲಸ ನಾವು ಮಾಡ್ತೀವಿ ಅದು ನನ್ನ ಉದ್ಯೋಗ ನಿರೀಕ್ಷೆ ಮಾಡುತ್ತಿರುವ ಜವಾಬ್ದಾರಿ ನಾನು ಮಾಡ್ತಿರೋ ಸೇವೆ ಅಲ್ಲ ಭಾಳ ಜನ ಸೇವೆ ನಮ್ಮ ನಮ್ಮ ನಮ್ಮಿಂದ ಆಯ್ಕೆ ಹೋಗಿರೋ ರಾಜಕಾರಣಿಗಳು ಇವರಿಗೋಸ್ಕರ ಇವರು ಸೇವೆ ಮಾಡಿ ಏನು ಇವ್ರನ್ನ ಕರೆದಿದ್ವಿ ನಾವು ಬಾಯಿಲಿ ಸೇವೆ ಮಾಡು ಅಂತ ಯಾರನ್ನು ಕರೆದಿರಲಿಲ್ಲ ಅವರೇ ಬಂದ್ಬಿಡ್ತಾರೆ ಅವರೇ ಓಟ್ ಹಾಕಿಸ್ಕೊಂಡ್ಬಿಡ್ತಾರೆ ಅವರು ಆಮೇಲೆ ಅಧಿಕಾರ ಹಿಡ್ಕೊಂಡ್ಬಿಡ್ತಾರೆ ಆಮೇಲೆ ನಮ್ಮ ಸೇವೆ ಮಾಡಿದ್ವಿ ಅಂತ ಹೇಳ್ತಾರೆ ಹೆಂಗಪ್ಪ ಅದು ಹಂಗಾಗಿ ಇದು ಯಾವುದು ಸೇವೆ ಅಲ್ಲ ಇದು ನಮ್ಮ ಜವಾಬ್ದಾರಿ ಅಂತ ಅನ್ಕೋಬೇಕು ಅನ್ನೋದಷ್ಟೇ ನನ್ನ ಆಸೆ ಅನ್ಕೊಂಡವರು ಮನುಷ್ಯರಾಗಿರ್ತಾರೆ ಅನ್ಕೊಳ್ಳದೆ ಇದ್ದವರು ಅವರ ಅರಿವಿಲ್ಲದೆ ರಾಕ್ಷಸರಾಗ್ತಾರೆ ಅವ್ರು ಅರಿವಾಗಲ್ಲ ಅವ್ರಿಗೆ ಒಂದು ದಿನ ಅರಿವಾಗತ್ತೆ ಅದಾಗಲಿ ಅವತ್ತು ನೋಡ್ಕೊಳ್ಳೋಣ ಅವತ್ತು ರಾಕ್ಷಸರಾಗ್ತಾರಷ್ಟೆ ಈ ರೀತಿಯ ಕಥೆಗಳನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಂತಹ ಇಂತಹ ಒಂದು ವ್ಯವಸ್ಥೆಯನ್ನು ಮಾಡುವಂತಹ ತರಳುಬಾಳು ಹುಣ್ಣಿಮೆ ಉತ್ಸವ ಏನಿದೆ ಅದಕ್ಕೆ ಅದು ಶ್ರೇಷ್ಠವಾಗಿದೆ ಇಲ್ಲಿ ಕರೆಸ್ಬಿಟ್ಟು ಬಾಂಬೆಯಿಂದನೋ ಡೆಲ್ಲಿಯಿಂದನೋ ಒಬ್ಬರನ್ನ ನಾಡಳವ್ರನ್ನ ಕರೆಸ್ಬಿಟ್ಟು ಆಡಿಸಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ ಎಷ್ಟು ಚೆನ್ನಾಗಿರ್ತಿತ್ತು ಚೆನ್ನಾಗಿರಲ್ಲ ಬುದಿ ನಾನು ಗ್ಯಾರಂಟಿ ಹೇಳ್ತೀನಿ ಎರಡು ಪಟ್ಟು ಜನ ಸೇರ್ತಾರೆ ಬೆಲ್ಲ ಭತ್ತ ಬೆಳೆದ್ವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ನಾವು ಒಂದು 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 ಎಕರೆನಲ್ಲಿ ಗದ್ದೆನಲ್ಲಿ ಎಷ್ಟು ಒಳ್ಳೆ ಭತ್ತ ಬೆಳೆದ್ವಿ ಅನ್ನೋದು ಇಂಪಾರ್ಟೆಂಟ್ ಅದು ಇಂಪಾರ್ಟೆಂಟ್ ಹಾಗಾಗಿ ನೀವೆಲ್ಲ ಆ ಒಳ್ಳೆ ಭತ್ತಕ್ಕೆ ಸಮಾನವಾಗಿರೋರು ಹಾಗಾಗಿ ಒಂದು ದೊಡ್ಡ ನಮಸ್ಕಾರವನ್ನು ಮಾಡಿ ನಮ್ಮಂಥವರ ಈ ಭಾಷಣಗಳನ್ನು ಕೇಳೋಂತಹ ಆ ಪೇಶನ್ಸನ್ನು ತಾಳ್ಮೆನ ಬೆಳೆಸ್ಕೊಂಡಿದ್ದ ಮೇಲೆ ನಿಮಗೊಂದು ನಮಸ್ಕಾರವನ್ನು ಮಾಡಿದ್ದೀನಿ ಮಾಡ್ತೀನಿ ಮತ್ತು ನನ್ನ ನಂಬಿಕೆಯನ್ನು ನಿಮ್ಮ ಮುಂದೆ ಹೇಳಿದ್ದೀನಿ ನನಗೆ ಯಾಕೆ ದೇವರು ಒಂದು ನಾಲ್ಕು ಇವತ್ತು ಯಾರಿಗೋ ನಾನು ಫೋನ್ ಮಾಡಿದ್ರೆ ನಾನು ಮಾಡಿಕೊಡಲ್ಲ ಕೆಲಸ ಅಂತ ನನಗೆ ಯಾರು ಹೇಳೋದೇ ಇಲ್ಲ ನಾನು ಬಹಳ ಬಹಳ ಇದರಿಂದ ಹೇಳ್ತೀನಿ ಇವತ್ತಿನವರೆಗೂ ನಾನು ದೂರವಾಣಿಯನ್ನ ಮಾಡಿದ್ರೆ ಯಾವ್ದಾರು ಆಫೀಸರ್ ಪಾಲಿಟಿಷಿಯನ್ ಯಾರು ಇರಲಿ ನನಗೆ ಮಾಡಲ್ಲ ಅಂತ ಹೇಳೇ ಇಲ್ಲ ಹೇಳೇ ಇಲ್ಲ ನನಗೆ ಹಾಗಾಗಿ ನನಗೆ ಆ ಶಕ್ತಿ ಯಾಕೆ ಬಂದಿದೆ ಅಂದ್ರೆ ನೀ ಮಾಡು ಅಂತ ಯಾರೋ ಹೇಳಿದ್ದಾರೆ ಹಾಗಾದ್ರೆ ನನಗೆ ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಂತ ಅನ್ಕೋತೀನಿ ಅದರ ಮುಂದುವರಿದ ಭಾಗವೇ ಇವತ್ತಿನ ಈ ಭಾಷಣ ಅಂತಾನು ಅನ್ಕೊಂಡಿದ್ದೀನಿ ನಮ್ಮ ನಿಮ್ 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 ಕೈಯಲ್ಲಿ ಸಾಧ್ಯ ಅಂದ್ರೆ ಒಬ್ಬ ನೀವು ಯಾರು ಒಬ್ಬರಿಗೆ ಹೆಲ್ಪ್ ಮಾಡಿ ಒಬ್ಬರು ಸಾಕು ಅಷ್ಟಾದರೆ ನೀವು ಹುಣ್ಣಿಮೆಗೆ ಬಂದಿದ್ದಕ್ಕೂ ಸಾರ್ಥಕ ನಮ್ಮ ನಾನಿಲ್ಲಿ ಬಂದು ನಿಜವಾಗ್ಲೂ ಹೇಳಬೇಕು ಅಂದರೆ ನಾನು ಇಲ್ಲಿಗೆ ಬರೋ ಪರಿಸ್ಥಿತಿನೇ ಇರಲಿಲ್ಲ ನಾನು ಇಲ್ಲಿ ಬರಬಾರ್ದಾಗಿತ್ತು ದೀರ್ಘಕಾಲದ ನಂತರ ನಾನು ಈ ಪ್ರಯಾಣವನ್ನು ಮಾಡಿದ್ದೀನಿ ನಾನು ಪ್ರಯಾಣ ಮಾಡೋಕೆ ಬಿಟ್ಟಿದ್ದೆ ಅನಿವಾರ್ಯ ಆರೋಗ್ಯ ಕಾರಣದಿಂದಾಗಿ ಆದರೆ ಇವತ್ತು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅನ್ನೋ ಹಠಕ್ಕೂ ಬಂದಿದ್ದೀನಿ ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದು ಸಾರ್ಥಕ ನೀವು ಹುಣ್ಣಿಮೆಗೆ ಬಂದಿದ್ದ ಸಾರ್ಥಕ ಒಬ್ಬರಿಗೆ ಒಬ್ಬರ ನೆರವು ನಮ್ಮ ಜೀವಿತ ಅವಧಿಯಲ್ಲಿ ಅನ್ನೋ ನಿರ್ಧಾರಕ್ಕೆ ಬಂದರೆ ಅದಕ್ಕಿಂತ ಅದ್ಭುತ ಇನ್ನೊಂದಿಲ್ಲ ಏನೋ ಒಂಥರ ಗುರುಗಳ ಟೈಪ್ ಸ್ವಾಮೀಜಿಗಳು ಮಾತಾಡ್ದಂಗೆ ಮಾತಾಡ್ಬಿಟ್ಟ ಇವತ್ತು ರಂಗನಾಥ್ ಅಂತ ಅನ್ಕೋಬೇಡಿ ಒಂಬತ್ತು ಗಂಟೆ ಟಿ ವಿನಲ್ಲಿ ಮಾತಾಡೋದು ಬೇರೆ ಇಲ್ಲಿ ಮಾತಾಡೋದು ಬೇರೆ ಎಲ್ಲದಕ್ಕೂ ಒಂದು ಸ್ಥಳ ಸಮಯ ಇರುತ್ತೆ ಆದರೆ ಆ ನಿಯಮವನ್ನು ನಾನು ಪರಿಪಾಲನೆ ಮಾಡಿದ್ದೀನಿ ಅಂತ ಭಾವಿಸ್ತೀನಿ ಗುರುಗಳಿಗೆ ನಮಸ್ಕಾರವನ್ನು ಸಲ್ಲಿಸ್ತೀನಿ ನಿಮ್ಮೆಲ್ಲರಿಗೂ ಡಬ್ಬಲ್ ನಮಸ್ಕಾರವನ್ನು